ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. Daily video ಒಳಗೆ ಏನಾದರೂ ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಿದ್ದೆ. ಹಂಗೆ ಇವತ್ತಿನ ವಿಡಿಯೋ ಒಳಗೂ ಒಂದು ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂತ ಬಂದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದು ಅಂದರೆ ಬೆಳಗಾವಿ Famous ಕುಂದಾ. ನಿಮಗೇನಾದರೂ ಕುಂದಾ ತಿನ್ನಬೇಕು ಅನಿಸಿದ್ರೆ ನಾನು ಹೇಳ್ಕೊಟ್ರೆ ಈ ಸ್ಟೆಪ್ಸ್ನ ಏನಾದರೂ ನೀವು ಫಾಲೋ ಮಾಡಿದ್ರೆ ಕಾಸ್ಟ್ಲಿ ಕುಂದಾನ ನೀವು ಮನೆ ಒಳಗೆ ಮಾಡ್ಬೋದು. ಇದನ್ನು ಕ್ವಿಕ್ಕಾಗಿ ಮಾಡ್ಬೋದು ಅಂತ ನಾನು ಹೇಳಲ್ಲ, ಯಾಕಂದ್ರೆ ಇದು ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ, ನಿಮ್ಗೆ ಅರ್ಥ ಆಗುತ್ತೆ. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ಫಸ್ಟು ಕುಂದ ಮಾಡೋಕೆ ಏನೇನು ಐಟಮ್ಸ್ ಬೇಕಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಹಾಲಿನ ಪೌಡರ್ನ ತೊಗೊಂಡಿನಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನ ತೊಗೊಂಡಿನಿ ಮತ್ತು ಅರ್ಧ ಬೌಲ್ ಆಗುವಷ್ಟು ತುಪ್ಪ ತೊಗೊಂಡಿನಿ. ನೆಕ್ಸ್ಟ್ ನಾನಿಲ್ಲೇ ಒಂದು ಅರ್ಧ ಬೌಲ್ ಆಗುವಷ್ಟು ಪೌಡರ್ ಶುಗರ್ನ ತೊಗೊಂಡಿನಿ. ಇದು ಫುಲ್ಲು ಫೈನಾಗಿರಬೇಕು, ಹಳಕ್ ಹಳಕ್ ಇರಬಾರ್ದು, ಆ ಥರ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲೇ ಕಂಪಿಗೆ ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ತೊಗೊಳಕತ್ತೀನಿ. ನೆಕ್ಸ್ಟು ಇದನ್ನು ಯಾವ ರೀತಿ ಮಾಡೋದು ಅಂತಂದು ಮಾಡೋ ವಿಧಾನನ ನೋಡ್ ನೋಡ್ಕೊಳ್ಳೋಣ. ನಾನಿಲ್ಲೇ ಗ್ಯಾಸ್ ಮೇಲೆ ಒಂದು ದಪ್ಪ ತಳ ಇರುವಂಥ ಕಡಾಯಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನ ಹಾಲಿನ ಪೌಡರ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳಕತ್ತೀನಿ. ದಪ್ಪ ತಳ ಇರೋ ಕಡಾಯಿನ ಯಾಕೆ ತೊಗೋಬೇಕು ಅಂದ್ರೆ ನಾವು ಪೌಡರ್ನ ಹುರ್ಕೊಳ್ಳೋವಾಗ ಹೊತ್ತಬಾರ್ದು ಅಂದ್ರೆ ದಪ್ಪ ತಳ ಇರೋದು ತೊಗೋಬೇಕು. ನಾವೇನಾದರೂ ತೆಳುವಾಗಿರೋ ತಳ ಇರೋ ಪಾತ್ರೆ ತೊಗೊಂಡು ಅದ್ರ ಮೇಲೆ ಪೌಡರ್ನ ಹುರ್ಕೊಳಕ್ಕೆ ಹೋದ್ರೆ ಫುಲ್ ಸೀದೋಗ್ಬಿಡುತ್ತೆ. ಹಾಗಾಗಿ ದಪ್ಪ ತಳ ಇರೋದನ್ನು ನೋಡಿ ತೊಗೋರಿ. ಇನ್ನು ಸ್ವಲ್ಪ ಸ್ವಲ್ಪ ಪೌಡರ್ನ ಯಾಕೆ ತೊಗೊಂಡು ನಾನು ಹುರ್ಕೊಳಕತ್ತೀನಿ ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ತೊಗೊಂಡ್ರೆ ಅವಾಗಲೂ ಇದು ಹೊತ್ತೋ ಚಾನ್ಸ್ ಇರುತ್ತೆ, ನಮ್ಗೆ ಕರೆಕ್ಟಾಗಿ ಕುಂದ ಟೆಕ್ಸ್ಚರ್ ಸಿಗಂಗಿಲ್ಲ. ಹಾಗಾಗಿ ನಾನೇನು ಮಾಡತ್ತೀನಿ, ಇಲ್ಲಿ ನಾನಿಲ್ಲಿ ಎರಡು ಬೌಲ್ ಮಿಲ್ಕ್ ಪೌಡ್ರ್ ತೊಗೊಂಡಿನಲ್ಲ, ಹಾಗಾಗಿ ಅದ್ರೊಳಗೆ ಕಾಲು ಬೌಲ್ ಆಗೋಷ್ಟು ಮಿಲ್ಕ್ ಪೌಡರ್ನ ಫಸ್ಟು ನಾನಿಲ್ಲೇ ಹುರ್ಕೊಳಕತ್ತೀನಿ. ಇದನ್ನು ಯಾವ ರೀತಿ ಹುರ್ಕೋಬೇಕು ಅಂದ್ರೆ ಕೈ ಬಿಡ್ಲಾರ್ದಂಗೆ ನಾವು ಹುರ್ಕೊತ ಹೋಗ್ಬೇಕು. ಉರಿ ಯಾವಾಗಲೂ ಲೋ ಫ್ಲೇಮ್ ಒಳಗೆ ಇರಲಿ, ಹೈ ಫ್ಲೇಮ್ ಒಳಗಿದ್ರೂ ಹೊತ್ತೋ ಚಾನ್ಸ್ ಇರುತ್ತೆ. ಹಂಗಾಗಿ ಉರಿನ ಲೋ ಫ್ಲೇಮ್ ಒಳಗೆ ಇಟ್ಕೋಬೇಕು. ಉರಿನ ಒಮ್ಮಾಕ್ಲೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳಕ್ಕೆ ಹೋದ್ರೂ ಇದು ಹೊತ್ತುತ್ತೆ. ಹಾಗಾಗಿ ನಾನೇನು ಮಾಡ್ಕೊಂಡೀನಿ, ಫಸ್ಟು ಉರಿನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫಸ್ಟ್ ಹುರ್ಕೊತೀನಿ. ಆಮೇಲೆ ಅದು ಸ್ವಲ್ಪ ಹೊತ್ತಾಕತ್ತೈತಿ ಅಂತಂದು ಗೊತ್ತಾದಮೇಲೆ ಗ್ಯಾಸ್ನ ಆಫ್ ಮಾಡಿ ಒಂದು ಸರಿ ಕೈ ಆಡಿಸ್ಕೊಂಡು ಮತ್ತು ಗ್ಯಾಸ್ನ ಹಚ್ಚಿ ಅದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡು ಸೇಮ್ ಇದೇ ಪ್ರೊಸೆಸ್ನ ನಾನು ಕಂಟಿನ್ಯೂ ಮಾಡ್ಕೊತ ಹೋಗೀನಿ. ನೀವು ಇದೇ ಥರನ ಮಾಡ್ಕೊತ ಹೋದ್ರಿ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಅದು ಕಲರು ಚೇಂಜ್ ಆಗಿ ಕಲರ್ ಅನ್ನೋದು ಚೇಂಜ್ ಆಗುತ್ತೆ. ಇಲ್ಲಾಂದ್ರೆ ಫುಲ್ ಹೊತ್ತಿ ನಿಮ್ಗದು ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಹಾಗಾಗಿ ನಾನು ಹೇಳಿದಂಥ ಸ್ಟೆಪ್ಸ್ನ ಫಾಲೋ ಮಾಡಿರಿ, ನಿಮ್ಮದು ಪರ್ಫೆಕ್ಟ್ ಕಲರ್ ಅನ್ನೋದು ಬರುತ್ತೆ.
ಇವಾಗ ನಾನು ಇದನ್ನು ಲೋ ಫ್ಲೇಮ್ ಒಳಗೆ ಕೈ ಬಿಡ್ಲಾರ್ದಂಗೆ ಹುರ್ಕೊಳತ್ತೀನಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗಕತ್ತೈತಿ ಅನ್ನೋದ್ರಾಗ ಗ್ಯಾಸ್ ಆಫ್ ಮಾಡಿಕೊಂಡು ಮತ್ತು ಹುರ್ಕೊಂಡು ಗ್ಯಾಸ್ನ ಆನ್ ಮಾಡಿ ಮತ್ತು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಹುರ್ಕೊಳಕತ್ತೀನಿ. ಸೊ ಇದು ಪ್ರೊಸೆಸ್ನ ಕಂಟಿನ್ಯೂ ಮಾಡ್ಕೊತ ಹೊಂಟೀನಿ. ನೋಡಿರಿ, ಇಲ್ಲೇ ಸ್ವಲ್ಪ ಸ್ವಲ್ಪ ಕಲರೇ ಚೇಂಜ್ ಆಕ್ಕೊತ ಹೊಂಟೈತಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಹುರ್ಕೋಬೇಕು. ಅಂದ್ರೆ ಕುಂದ ನೋಡಿರಲ್ಲ ಯಾವ ಕಲರ್ ಇರುತ್ತೆ ಅಂತಂದು ಆ ಕಲರ್ಗೆ ಬರೋ ಥರ ನಾವು ಇದನ್ನು ಹುರ್ಕೋಬೇಕು. ಇವಾಗ ಫಸ್ಟ್ ಯಾವ ಕಲರ್ ಇತ್ತು? ವೈಟ್ ಕಲರ್ ಇತ್ತು. ಇವಾಗ ಹುರ್ಕೊತ ಹುರ್ಕೊತ ಕಲರು ಚೇಂಜ್ ಆಗೋದನ್ನು ನೀವು ಅಬ್ಸರ್ವ್ ಮಾಡತ್ತೀರಿ. ಕಲರ್ ಇವಾಗ ಚೇಂಜ್ ಆಕ್ಕೊತ ಹೊಂಟೈತಿ. ಸೊ ನೀವು ಹುರ್ಕೊಳ್ಳೋ ಪ್ರೊಸೆಸ್ನೊಳಗೆ ಇದ ಸ್ಟೆಪ್ಸ್ನ ಫಾಲೋ ಮಾಡಿರಿ, ನಿಮ್ಗೆ ಆವಾಗ ಹೊತ್ತೋ ಚಾನ್ಸಸ್ ಇರೋದಿಲ್ಲ. ನಾನು ಈ ಪೌಡರ್ನ ಹುರ್ ಹುರ್ಕೊಳ್ಳೋ ಪ್ರೊಸೆಸ್ನ ಎಲ್ಲೂ ಸ್ಕಿಪ್ ಮಾಡಿಲ್ಲ, ಕಂಪ್ಲೀಟಾಗಿ ಯಾವ ಥರ ಶೂಟ್ ಮಾಡಿದ್ದೆ ಆ ಥರನ ಅಪ್ಲೋಡ್ ಮಾಡೀನಿ. ಯಾಕಂದ್ರೆ ಸ್ಟಾರ್ಟಿಂಗ್ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಆ ರೀಸನ್ಗೆ ನಾನು ನಿಮ್ಮದು ಅದೇ ಥರನ ಮಿಸ್ಟೇಕ್ಸ್ ಆಗಬಾರ್ದು ಅಂತಂದು ಯಾವ ಥರ ಹುರ್ಕೋಬೇಕು ಕಂಪ್ಲೀಟಾಗಿ ವೀಡಿಯೋ ಶೂಟ್ ಮಾಡಿದ್ದನ್ನು ಅಪ್ಲೋಡ್ ಮಾಡೀನಿ. ಸೊ ನೀವು ಇದೇ ಥರ ಸ್ಟೆಪ್ಸ್ನ ಫಾಲೋ ಮಾಡಿರಿ. ನೋಡಿರಿ, ಇವಾಗ ಹುರ್ಕೊತ ಹುರ್ಕೊತ ಕಲರ್ ಒಂದು ಟೆನ್ ಪರ್ಸೆಂಟ್ನಷ್ಟು ಚೇಂಜ್ ಆಕ್ಕೊತ ಹೊಂಟೈತಿ. ನೀವು ಅಬ್ಸರ್ವ್ ಮಾಡ್ಬೋದು ಕಲರ್ ಚೇಂಜ್ ಆಗೋದನ್ನು. ನೋಡಿರಿ, ಕಲರ್ ಯಾವ ರೀತಿ ಚೇಂಜ್ ಆಗತೈತಿ. ಬೆಳಗಾವಿ ಕುಂದ ಒಂದೇ ಅಲ್ಲ, ಧಾರವಾಡ ಪೇಡ ಮಾಡೋ ಪ್ರೊಸೆಸ್ಸು ಇದೇ ರೀ ಹೆಚ್ಚು ಕಮ್ಮಿ ಇದೇ ರೀತಿನೇ ಇರುತ್ತೆ. ಇದು ಎರಡೂ ಹುರ್ಕೊಳ್ಳೋ ಪ್ರೊಸೆಸ್ ಒಳಗೆ ಇರುತ್ತೆ. ನೀವು ಹುರ್ಕೊಳ್ಳೋದೇನಾದರೂ ಹೆಚ್ಚು ಕಮ್ಮಿ ಮಾಡಿದ್ರಿ ಅಂದ್ರೆ ನಿಮ್ಮ ಟೋಟಲಿ ಪ್ರೊಸೆಸ್ಸ ಹಾಳಾಗಿಬಿಡುತ್ತೆ. ಹಾಗಾಗಿ ನಾನು ಯಾವ ಆಗಲಿಂದ ಒತ್ತಿ ಒತ್ತಿ ಯಾಕೆ ಹುರ್ಕೊಳ್ಳೋದು ಚೆನ್ನಾಗಿ ನೋಡ್ಕೊರಿ ಅಂತಂದು ಹೇಳಾತೀನಿ ಅಂದ್ರೆ ಇದೇ ರೀಸನ್ಗೆನ. ಇದೇ ಸ್ಟೆಪ್ಸ್ನ ಫಾಲೋ ಮಾಡಿದ್ರಿ ಅಂದ್ರೆ ನಿಮ್ಗೆ ಕಂಪ್ಲೀಟಾಗಿ ಯಾವ ರೀತಿ ಹುರ್ಕೊಳ್ಳೋದು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ಹುರ್ಕೊಳ್ಳೋ ಪ್ರೊಸೆಸ್ನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದನ ನೋಡಿರಿ. ಸೊ ನಾನು ಸ್ಟಾರ್ಟಿಂಗ ಹೇಳ್ದಂಗೆ ಇದು ಹುರ್ಕೊಳ್ಳೋ ಮೆಥಡ್ ಭಾಳ ಕೈ ಹಿಡಿದು ಬಿಡುತ್ತೆ. ಹಾಗಾಗಿ ಒಬ್ಬೊಬ್ಬರು ಏನು ಮಾಡಿಬಿಡ್ತಾರೆ, ಇದು ಹುರ್ಕೊಳ್ಳೋ ಪ್ರೊಸೆಸ್ ಒಳಗೆ ಭಾಳ ಇಂಟ್ರೆಸ್ಟ್ ಕಳ್ಕೊಂಬಿಡ್ತಾರೆ. ಕಾಂಪ್ಲಿಕೇಟೆಡಾಗಿ ಇರ್ಬೋದು ಹುರ್ ಹುರ್ಕೊಳ್ಳೋ ಪ್ರೊಸೆಸ್, ಬಟ್ ಒಂದು ಸರಿ ಮನೆಯೊಳಗೆ ನೀವೇ ಟ್ರೈ ಮಾಡಿದ್ರಿ ಅಂದ್ರೆ ಹೊರಗಡೆ ತರೋ ಅವಶ್ಯಕತೆನೇ ಬರೋಲ್ಲ. ಮತ್ತು ಕಾಸ್ಟ್ಲಿ ಆಗಿರುವಂಥ ಧಾರವಾಡ ಪೇಡ, ಬೆಳಗಾವಿ ಕುಂದಾನ ನೀವೇ ಮನೆಯೊಳಗೆ ಈಸಿಯಾಗಿ ಮಾಡ್ಬೋದು ಅನ್ನೋದು ಒಂದು ಹೆಮ್ಮೆ ನಿಮಗೂ ಇರುತ್ತೆ. ಹಾಗಾಗಿ ಈ ಥರ ಒಂದು ಸರಿ ಟ್ರೈ ಮಾಡಿರಿ. ಹಂಗೆ ವೀಡಿಯೋ ಸ್ವಲ್ಪ ಕಾನ್ಸ್ಟಂಟಾಗಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಹೋಗೈತಿ. ಯಾಕಂದ್ರೆ ನಾನು ಸ್ಟ್ಯಾಂಡನ್ನ ಯೂಸ್ ಮಾಡಲ್ಲ. ಇದೆಲ್ಲ ಫುಲ್ ಪ್ರೊಸೆಸ್ಸು ನಮ್ಮ ತಂಗಿನ.
ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೆ. ಆಕೆಗೆ ಫುಲ್ ಪ್ರೊಸೆಸ್ ವೀಡಿಯೋನ ಕ್ಯಾಪ್ಚರ್ ಮಾಡಿ ಮಾಡಿ ಕೈ ನೋವು ಬಂದಿತ್ತು ಅಂತಂದು ಸ್ವಲ್ಪ ಆ ಕಡೆ ಈ ಕಡೆ ವೀಡಿಯೋ ಆಗೈತಿ. ಸೊ ಅಡ್ಜಸ್ಟ್ ಮಾಡ್ಕೊರಿ. ಇವಾಗ ಹುರಿಯೋ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಯಾವ ಥರ ಫಸ್ಟ್ ಕಲರ್ ಯಾವ ಥರ ಇತ್ತು, ಈಗ ಯಾವ ಥರ ಆಗೈತಿ ಕಲರ್ ಅನ್ನೋದು. ಇದು ಕಂಪ್ಲೀಟಾಗಿ ವೈಟ್ ಕಲರ್ ಇದ್ದಿದ್ದು ಕಂಪ್ಲೀಟಾಗಿ ಬ್ರೌನ್, ಸ್ವಲ್ಪ ಬ್ರೌನ್ ಕಲರಾಗಿ ಚೇಂಜ್ ಆಗಿತ್ತು. ಹಾಗಾಗಿ ನಾನು ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡೀನಿ. ಈಗ ನೆಕ್ಸ್ಟು ಕುಂದ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ನಾನು ಆಗಲೇ ತೊಗೊಂಡಿದ್ದ ದಪ್ಪದ ತಳ ಇರೋ ಕಡಾಯಿನ ಗ್ಯಾಸ್ ಮೇಲೆ ಇಟ್ಕೊಂಡು ಹುರ್ಕೊಂಡು ಇಟ್ಕೊಂಡು ಮಿಲ್ಕ್ ಪೌಡರ್ನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಪ್ರೊಸೆಸ್ನ ಸ್ಟಾರ್ಟ್ ಮಾಡಿರಿ. ನಾನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಪ್ರೊಸೆಸ್ನ ಮಾಡ್ಕೊಳತ್ತೀನಿ. ಇವಾಗ ನೆಕ್ಸ್ಟ್ ಒಂದು ಸ್ವಲ್ಪ ನಾನು ಇದಕ್ಕೆ ಹಾಲು ಹಾಕ್ಕೊಂಡೀನಿ. ಹಾಲು ಹಾಕ್ಕೊಂಡಾದ್ಮೇಲೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ ಏಲಕ್ಕಿನ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಇವಾಗ ನೆಕ್ಸ್ಟ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಲು ಬೇಕು ಅಂತಂದು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ಹಾಲು ಆ್ಯಡ್ ಮಾಡಿಕೊಂಡು ಇದನ್ನು ಕೈ ಬಿಡ್ಲಾರ್ದಂಗೆ ಕೈ ಆಡ್ಸ್ಕೊತ ಹೋಗಬೇಕು, ಇಲ್ಲಾಂದ್ರೆ ಇದು ತಳ ಸೀದೋಗ್ಬಿಡುತ್ತೆ. ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳಕತ್ತೀನಿ. ಎಲ್ಲ ತುಪ್ಪನೂ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ಅಷ್ಟು ತುಪ್ಪನೂ ಹಿಡಿಸಲ್ಲ ಇದು. ಹಾಗಾಗಿ ನಾನಿಲ್ಲಿ ಮೂರು ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಪೌಡರ್ ಶುಗರ್ನ ಇದಕ್ಕೆ ಹಾಕ್ಕೊಳತ್ತೀನಿ. ಪೌಡರ್ ಶುಗರು ಫೈನಾಗಿರಬೇಕು. ಸೊ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಪೌಡರ್ ಶುಗರ್ ತೊಗೊಂಡಿದ್ನಲ್ಲ, ಅದ್ರಾಗ ನಾನು ಜಸ್ಟ್ ಒಂದು ಕಪ್ ಆಗುವಷ್ಟು ಅಷ್ಟೇ ಆ್ಯಡ್ ಮಾಡ್ಕೊಳತ್ತೀನಿ. ಜಾಸ್ತಿ ಸ್ವೀಟ್ ತಿನ್ನೋರಾಗಿದ್ರೆ ಫುಲ್ ಒಂದು ಅರ್ಧ ಕಪ್ಪನ್ನು ಆ್ಯಡ್ ಮಾಡ್ಕೊರಿ. ನನಗೆ ಒಂದು ಕಪ್ ಸಾಕು, ಹಾಗಾಗಿ ನಾನು ಒಂದು ಕಪ್ನಷ್ಟು ಆ್ಯಡ್ ಮಾಡ್ಕೊಳತ್ತೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕೈ ಬಿಡ್ಲಾರ್ದಂಗೆ ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಹೋಗ್ಬೇಕು. ಇವಾಗ ನೋಡಿರಿ ಇದು ಯಾವ ಥರ ತುಪ್ಪನ ಬಿಟ್ಕೊಳಕತ್ತೈತಿ. ಈ ಪ್ರೊಸೆಸ್ ಆಗೋವರೆಗೂ ಇದನ್ನು ಉರಿನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಹೋಗ್ಬೇಕು. ಸೊ ಉರಿ ಯಾವಾಗಲೂ ಲೋ ಫ್ಲೇಮ್ ಒಳಗೆ ಇರಲಿ. ಇವಾಗ ಇದನ್ನು ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ನೋಡಿರಿ ತುಪ್ಪ ಯಾವ ರೀತಿಯಾಗಿ ಬಿಡಾಕತ್ತೈತಿ ಅನ್ನೋದು. ಇವಾಗ ಗ್ಯಾಸ್ನ ಆಫ್ ಮಾಡಿ ಇದನ್ನು ಸೈಡಿಗೆ ಎತ್ತಿ ಇಟ್ಕೊಳಕತ್ತೀನಿ. ಇವಾಗ ನೋಡಿರಿ ರೆಡಿ ಆಯಿತು ನಮ್ಮದು ಪರ್ಫೆಕ್ಟ್ ಬೆಳಗಾವಿ ಕುಂದ. ನಾನು ಇವಾಗ ಇದನ್ನು ಒಂದು ಸರ್ವಿಂಗ್ ಬೌಲ್ ತೊಗೊಂಡು ಅದಕ್ಕೆ ಸರ್ವ್ ಮಾಡ್ಕೊಳಕತ್ತೀನಿ. ಇದ್ರ ಮೇಲೆ ಗಾರ್ನಿಷಿಂಗಿಗೆ ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಐತೆ ಅದನ್ನು ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊರಿ, ನಡೆಯತೈತಿ.
ಸೊ ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಬೆಳಗಾವಿ ಕುಂದ ಯಾವ ರೀತಿ ಮಾಡೋದು ಅಂತಂದು. ನೀವು ಮನೆಯೊಳಗೆ ಒಂದು ಸರಿ ಆದರೂ ಟ್ರೈ ಮಾಡಿರಿ. ಇದು ಮಾಡೋದು ಈಸಿ ಅಲ್ದನೇ ಇರ್ಬೋದು, ಬಟ್ ಟೇಸ್ಟ್ ಮಾತ್ರ ಸೇಮ್ ಅದೇ ಥರನೇ ಇರುತ್ತೆ. ಕಾಸ್ಟ್ಲಿಯಾಗಿ ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ನೀವು ಮನೆಯೊಳಗೆ ಒಂದು ಸರಿ ಟ್ರೈ ಮಾಡ್ಕೊರಿ. ಇದಕ್ಕೇನು ಕಾಸ್ಟ್ ಜಾಸ್ತಿ ಬೀಳೋದಿಲ್ಲ ಐಟಮ್ಸಿಗೆ. ಸೊ ನೀವು ಮನೆಯೊಳಗೆ ಒಂದು ಸರಿ ಟ್ರೈ ಮಾಡಿ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರೂ ಶೇರ್ ಮಾಡಿರಿ.